ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಂ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವೀಕ್ಷಕ ಬಂಧುಗಳಲ್ಲಿ ತುಳಸಿ ಪ್ರಸಾದ್ ಶಾಸ್ತ್ರಿ ಮಾಡುವ ಅನೇಕ ವಂದನೆಗಳು. ವೀಕ್ಷಕರೇ, ನಕ್ಷತ್ರ ಫಲಗಳಲ್ಲಿ ನಾಲ್ಕನೇ ನಕ್ಷತ್ರವಾದಂಥದ್ದು ರೋಹಿಣಿ ನಕ್ಷತ್ರ ಫಲ. ಈ ನಕ್ಷತ್ರದಲ್ಲಿ ಯಾರು ಜನನವಾಗಿದ್ದಾರೋ ಸ್ತ್ರೀ ಇರುವುದು ಅಥವಾ ಪುರುಷ ಇರಬಹುದು. ಇವರು ಸ್ವರೂಪ, ಗುಣನಡತೆ, ವಿದ್ಯಾ ಮತ್ತು ಉಪಜೀವನದ ಸಾಮಾನ್ಯ ಘಟನೆಗಳು, ಕೌಟುಂಬಿಕ ಜೀವನ ಮತ್ತು ಆರೋಗ್ಯದ ಬಗ್ಗೆ ಇಲ್ಲಿ ನಾವು ತಿಳಿಯುವ. ಈಗ ವೀಕ್ಷಕ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ವೀಕ್ಷಕರೇ, ನಮ್ಮ ಚಾನಲನ್ನು ಯಾರು ವೀಕ್ಷಣೆ ಮಾಡ್ತಾ ಇದ್ದೀರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಯಾಕೆಂದರೆ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಬೇಗ ತಲುಪಲಿ ಅಂತ ಉದ್ದೇಶ. ಇನ್ನ ನಾಡಿ ಅಂತ ಬಂದಾಗ ಇದು ಅಂತ್ಯನಾಡಿ ಆಗುತ್ತೆ, ಯೋನಿ ಸರ್ಪ ಯೋನಿ ಆಗುತ್ತೆ, ಗುಣ ಮನುಷ್ಯಗಣ ಆಗುತ್ತೆ, ವೃಕ್ಷ ಬಂದು ಜಂಬೂ ವೃಕ್ಷವಾಗುತ್ತೆ. ಅದೇ ರೀತಿ ದಾನ ಕ್ಷೀರದಾನವಾಗುತ್ತೆ, ಮುಖ ಊರ್ಧ್ವ ಮುಖವಾಗುತ್ತೆ, ತತ್ವ ಪೃಥ್ವಿ ತತ್ವ ಆಗುತ್ತೆ, ಸಂಜ್ಞ ಧ್ರುವ ಸಂಜ್ಞ ಆಗುತ್ತೆ. ದೃಷ್ಟಿ ಅಂಧದೃಷ್ಟಿ, ದೇವತೆ ಬ್ರಹ್ಮದೇವ, ಘಾತ ದಿನಾಂಕ ಏಳು ಒಂಬತ್ತು ಇಪ್ಪತ್ತು ಇಪ್ಪತ್ತೆಂಟು ಇದು ಘಾತ ದಿನಾಂಕಗಳಾಗತ್ತೆ. ಈ ದಿನಾಂಕಗಳಲ್ಲಿ ನೀವು ಯಾವ ಶುಭ ಕಾರ್ಯವನ್ನು ಮಾಡಬೇಡಿ. ಆದಿದೇವತೆ ಬ್ರಹ್ಮ, ಬ್ರಹ್ಮನು ವಿಶ್ವದ ತಂದೆ, ಪ್ರಜಾಪತಿ ಎಂದು ಕರೆಯುವರು. ಸೃಷ್ಟಿಯ ಪಿತಾ ಇವನು, ಮನೋವತಿ ಇವರ ಅರಮನೆಯಾಗಿರುತ್ತದೆ. ಬನ್ನಿ, ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದವರ ಸಾಮಾನ್ಯ ಫಲಗಳು. ಇದು ಪುರುಷ ಜನನವಾಗಿದ್ದರೆ ಯಾವ ರೀತಿ ಫಲ ಇರುತ್ತೆ ಅಂತಕ್ಕಂಥ ವಿಚಾರ. ಸ್ವರೂಪ ತುಳು ದೇಹ, ಆದರೆ ಇತರ ಗ್ರಹಗಳ ಸಂಯೋಜನೆಯಲ್ಲಿ ಸ್ವಲ್ಪ ಕುಳ್ಳ ದೇಹ, ಗಾತ್ರದೇಹಿಗಳು ಇವರು ಆಗಿರ್ತಾರೆ. ಆಕರ್ಷಕ ಕಣ್ಣುಗಳು, ಕಾಣಲು ಸುಂದರಕಾರರು, ವಿಶಾಲವಾದ ಭುಜ, ಚೆನ್ನಾಗಿ ಬೆಳೆದ ಮಾಂಸಖಂಡಗಳು ಇವ್ರದ್ದು ಆಗಿರುತ್ತದೆ ಪುರುಷ ಜಾತಕದಲ್ಲಿ. ಬನ್ನಿ, ಇನ್ನ ಗುಣ ಮತ್ತು ಸಾಮಾನ್ಯ ಘಟನೆಗಳು. ಇವರು ಸ್ವಲ್ಪ ಮುಂಗೋಪಿ, ಒಮ್ಮೆ ಕೋಪಿಸಿಕೊಂಡರೆ ಸುಲಭವಾಗಿ ಶಾಂತಗೊಳ್ಳುವುದಿಲ್ಲ. ಇವರ ನಿರ್ಧಾರವನ್ನು ಯಾರೂ ಬದಲಾಯಿಸಲಾಗುವುದಿಲ್ಲ. ಇತರರು ಇವರ ಮೇಲೆ ತಮ್ಮ ಅಭಿಪ್ರಾಯಗಳನ್ನು ಹೇರಲು ಬಂದರೆ ಇನ್ನು ಬಿಗಿದುಕೊಂಡು ಅವರ ಪ್ರಯತ್ನಗಳನ್ನು ಬುಡಮೇಲು ಮಾಡುವವರೆಗೂ ಇವರು ಬಿಡುವುದಿಲ್ಲ.
ವಿರುದ್ಧವಾದ ಯಾವುದೇ ಸಲಹೆ ಅಥವಾ ಅಭಿಪ್ರಾಯಗಳನ್ನು ನಿರ್ಲಕ್ಷಿಸುವವರು. ಇತರರಲ್ಲಿನ ದೋಷಗಳನ್ನು ಕಂಡುಹಿಡಿಯುವುದರಲ್ಲಿ ವಿಶೇಷ ಪರಿಣಿತಿ. ಆದರೆ ಇವರು ಮಾತ್ರ ಒಂದೇ ಗುರಿಯೆಡೆಗೆ ಕೆಲಸ ಮಾಡಲಾರರು. ಬುದ್ಧಿಗಿಂತ ಭಾವನೆಗಳಿಗೆ ಪ್ರಾಧಾನ್ಯ ಮತ್ತು ಪ್ರೀತಿ ಪಾತ್ರರಾಗಿ ಎಲ್ಲವನ್ನೂ ತ್ಯಾಗ ಮಾಡಲು ಸಿದ್ಧ. ದ್ವೇಷಿಸುವವರಿಗೆ ಅತಿಯಾದ ತೊಂದರೆಗಳನ್ನು ನೀಡಲು ಹೇಸುವುದಿಲ್ಲ. ತಮ್ಮ ಕೆಲಸದ ಮೇಲೆ ಅಭಿಮಾನ ಇವರಿಗೆ ಯಥೇಚ್ಛವಾಗಿರುತ್ತೆ. ಸತ್ಯವನ್ನು ಸ್ವೀಕರಿಸಿ ಸುಳ್ಳನ್ನು ತಿರಸ್ಕರಿಸುವುದು ಇವರ ಧನಾತ್ಮಕ ಗುಣ. ತಮ್ಮ ಗುರಿಯನ್ನು ಸರಿಯಾಗಿ ರೂಪಿಸಿಕೊಳ್ಳುವುದಿಲ್ಲವಾದುದರಿಂದ ಜೀವನದಲ್ಲಿ ಏರುಪೇರುಗಳು, ಮಾನಸಿಕ ಸ್ವಾತಂತ್ರ್ಯಕ್ಕೆ ಸ್ವಲ್ಪ ಕಡಿವಾಣ ಹಾಕಿದರೆ ಜೀವನದಲ್ಲಿ ಹೆಚ್ಚಿನ ಯಶಸ್ಸು ದೊರಕುತ್ತದೆ. ನಾಳಿನ ಚಿಂತೆ ಇಲ್ಲ, ಇಂದಿನ ಸುಖಕ್ಕಾಗಿ ಎಲ್ಲವನ್ನೂ ಖರ್ಚು ಮಾಡುವವರು. ಯಾವುದೇ ಸ್ವತಂತ್ರ ಕೆಲಸದಲ್ಲಿ ಅಥವಾ ವ್ಯಾಪಾರದಲ್ಲಿ ಮಾತ್ರವಲ್ಲದೆ ಸಾಮಾಜಿಕ ಕ್ಷೇತ್ರದಲ್ಲೂ ಯಶಸ್ವಿಗಳಾಗಬಹುದು. ಇನ್ನು ಇವ್ರದ್ದು ವಿದ್ಯೆ ಮತ್ತು ಜೀವನೋಪಾಯ ಅಂತ ಬಂದಾಗ ಕೈಗೊಳ್ಳುವ ಯಾವುದೇ ಕೆಲಸದಲ್ಲೂ ಕೂಡ ಪ್ರಾಮಾಣಿಕತೆ, ಆದರೆ ಕ್ಷಮೆ ಮಾತ್ರ ತಾಳ್ಮೆ ಇರುವುದಿಲ್ಲ. ಎಲ್ಲ ಕೆಲಸಗಳಲ್ಲೂ ಪ್ರಯತ್ನಿಸಿ ಅವುಗಳಿಗೆ ಬೇಕಾಗಿರುವ ಕ್ರಮಬದ್ಧತೆ ಕೊರತೆಯಿಂದ ವಿಫಲರಾಗುವರು. ಇವರು ಮನೋ ಸ್ವಾತಂತ್ರ್ಯ ಇವರ ಪತನಕ್ಕೆ ಹೇತುವಾಗುತ್ತದೆ. ಕೆಲವು ರೋಹಿಣಿಯಲ್ಲಿ ಜನಿಸಿದವರು ಕೆಳ ಹಂತದಿಂದ ಉನ್ನತ ಸ್ಥಳಕ್ಕೆ ಇತರ ಗ್ರಹಗಳ ಉತ್ತಮ ಸ್ಥಾನಗಳಿಂದ ಜೀವನದಲ್ಲಿ ಏರಿರುವುದು ಕಂಡು ಬಂದಿದೆ. ಕ್ಷೀರೋತ್ಪನ್ನಗಳಿಂದ ಕಬ್ಬು ಅಥವಾ ರಾಸಾಯನಿಕ ತಂತ್ರಜ್ಞರಾಗಿ ಧನಾರ್ಜನೆಯ ಯಂತ್ರಗಳು ಮತ್ತು ಕಷ್ಟದ ದುಡಿಮೆ ಇವರಿಗೆ ತಕ್ಕ ಉದ್ಯೋಗಗಳನ್ನು ಕೊಡುತ್ತದೆ. ಹದಿನೆಂಟರಿಂದ ಮೂವತ್ತಾರು ವರ್ಷಗಳ ಅಂತರವು ಬಹಳ ಕಷ್ಟದ ಕಾಲ. ಆರ್ಥಿಕ ಮುಗ್ಗಟ್ಟು, ಸಮಾಜದಲ್ಲಿ ಹಿನ್ನಡೆ, ಅನಾರೋಗ್ಯ ಇತ್ಯಾದಿಗಳ ತೊಂದರೆಗಳು ಇಂಥವು ಮೂವತ್ತೆಂಟರಿಂದ ಐವತ್ತರ ವರ್ಷದಲ್ಲಿ ಅಥವಾ ಅರವತ್ತ ಐದರಿಂದ ಎಪ್ಪತ್ತೈದರವರೆಗೆ ಜೀವನವನ್ನು ಸಂತೋಷದಿಂದ ಅನುಭವಿಸಿರುವುದು ಗಮನಕ್ಕೆ ಬಂದಿದೆ. ಇವರು ಯಾರನ್ನು ನಂಬದಿರಬೇಕೆಂಬುದನ್ನು ಮನದಟ್ಟು ಮಾಡಿಕೊಳ್ಳಬೇಕು. ವ್ಯಾಪಾರ ಭಾಗಸ್ಥಗಳಲ್ಲಿ ಮತ್ತು ಕೈ ಕೆಳಗಿನ ಉದ್ಯೋಗಿಗಳ ಬಗ್ಗೆ ತುಂಬಾ ಎಚ್ಚರಿಕೆ ಇವರಿಗೆ ಅವಶ್ಯಕ ಇರುತ್ತದೆ. ಕೌಟುಂಬಿಕ ಜೀವನ ಅಂತ ಬಂದಾಗ ತಂದೆಯಿಂದ ಸಂಪೂರ್ಣ ಲಾಭವನ್ನು ಪಡೆಯದಿದ್ದರೂ ತಾಯಿಗೆ ಹತ್ತಿರದವರಾಗಿ ಸೋದರ ಮಾವಂದರಿಗೆ ಆತ್ಮೀಯರಾಗುವರು. ಅವಶ್ಯಕತೆ ಇದ್ದಾಗ ಯಾವುದೇ ರೀತಿಯ ಸಾಮಾಜಿಕ ಅಥವಾ ಧಾರ್ಮಿಕ ಕಟ್ಟಡಗಳನ್ನು ಮುರಿಯಲು ಹಿಂಜರಿಯುವುದಿಲ್ಲ. ಇದರಿಂದ ವೈವಾಹಿಕ ಜೀವನದಲ್ಲಿ ಇವರಿಗೆ ತೊಂದರೆಗಳು ಇರುತ್ತದೆ. ಇನ್ನು ಆರೋಗ್ಯ ಅಂತ ಬಂದಾಗ ರಕ್ತ ಸಂಬಂಧದ ಕಲುಷಿತ ರಕ್ತ ರಕ್ತ ಕ್ಯಾನ್ಸರ್, ಕಾಮಾಲೆ, ಮೂತ್ರ ತೊಂದರೆ, ಮಧುಮೇಹ, ಕ್ಷಯ, ಉಸಿರಾಟ ತೊಂದರೆಗಳು, ಲಕ್ವ, ಗಂಟಲಿನ ತೊಂದರೆಗಳಿಂದ ಇವರು ಬಾಧಿತರಾಗಿರುತ್ತಾರೆ. ಈಗ ಸ್ತ್ರೀ ಜಾತಕ, ಈ ನಕ್ಷತ್ರದಲ್ಲಿ ಸ್ತ್ರೀ ಹುಟ್ಟಿದ್ದರೆ ಯಾವ ರೀತಿ ಇರುತ್ತೆ ಅವರ ಭವಿಷ್ಯ ಅಂತಕ್ಕಂಥ ವಿಚಾರ. ಆಕರ್ಷಕ ನೋಟದ ಸೌಂದರ್ಯವತಿ, ಚಲುವಾದ ಕಾಂತಿಯುಳ್ಳವಳು, ಗುಣ ಮತ್ತು ಸಾಮಾನ್ಯ ಘಟನೆಗಳು, ಚೆನ್ನಾಗಿ ವಸ್ತ್ರ ತೊಡುವಳು ಮತ್ತು ಒಳ್ಳೆಯ ನಡತೆ, ಆಡಂಬರ ಮತ್ತು ಪ್ರದರ್ಶನಗಳಿದ್ದರೂ ಅಂತರಂಗದಲ್ಲಿ ಬಲಹೀನಳು. ಪುರುಷರಂತೆಯೇ ರೋಹಿಣಿ ನಕ್ಷತ್ರದಲ್ಲಿನ ಸ್ತ್ರೀಯರು ಸಹ ಮುಂಗೋಪಿಗಳು. ಇದರಿಂದ ತೊಂದರೆಗಳಿಗೆ ಆಹ್ವಾನ, ಕ್ರಿಯಾಶೀಲಳು, ರಹಸ್ಯತೆ, ಕೆಣಕಿದಾಗ ರೌದ್ರತೆ ಇವರು ತಾಳುತ್ತಾರೆ. ಇನ್ನ ವಿದ್ಯಾ ಮತ್ತು ಜೀವನೋಪಾಯ ಅಂತ ಬಂದಾಗ ತನಗೆ ಒಪ್ಪಿಸಿದ ಯಾವುದೇ ಕೆಲಸವನ್ನು ಸಹ ಮನವಿಟ್ಟು ಮಾಡುವವಳು. ಎಣ್ಣೆ, ಹಾಲು, ಹೋಟೆಲ್, ಭತ್ತದ ಗದ್ದೆಗಳು ಮತ್ತು ವಸ್ತ್ರ ತಯಾರಿಕೆಗಳಿಂದ ಧನಾರ್ಜನೆ, ಸಾಮಾನ್ಯ ವಿದ್ಯಾಭ್ಯಾಸ ಇವರಿಗೆ ಆಗಿರುತ್ತದೆ. ಹೇಳಿಕೊಳ್ಳತಕ್ಕಂಥ ವಿದ್ಯೆ ಆಗಿರುವುದಿಲ್ಲ. ಇನ್ನ ಕೌಟುಂಬಿಕ ಜೀವನ ಅಂತ ಬಂದಾಗ ಸಂಸಾರವು ಚೆನ್ನಾಗಿರುತ್ತದೆ. ಪತಿ ಮತ್ತು ಮಕ್ಕಳಿಂದ ಸುಖವು ಪರಿಪೂರ್ಣವಾಗಿರುತ್ತದೆ. ರೋಹಿಣಿಯಲ್ಲಿನ ಶುಕ್ರನನ್ನು ಶನಿ ವೀಕ್ಷಿಸಿದರೆ ಈಕೆಯ ಸೋದರಿಗೆ ತೊಂದರೆಗಳು, ಕೆಲವೊಮ್ಮೆ ಸೋದರಿಯರು ಇರುವುದಿಲ್ಲ. ಆದರೆ ಸಾಮರಸ್ಯ ಜೀವನಕ್ಕೆ ದಾಂಪತ್ಯಗಳು ತಮ್ಮ ಹಠಮಾರಿತನವನ್ನು ಇವರು ಬಿಡಬೇಕು. ಇಲ್ಲದಿದ್ದರೆ ವಿಚ್ಛೇದನಕ್ಕೆ ದಾರಿ ಮಾಡುತ್ತದೆ. ದಾಂಪತ್ಯದಲ್ಲಿ ಸ್ವಲ್ಪ ಸಾಮರಸ್ಯ ಜೀವನ ಇವರು ಪಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಆರೋಗ್ಯ ಅಂತ ಬಂದಾಗ ಆರೋಗ್ಯವು ಸಾಮಾನ್ಯವಾಗಿ ಚೆನ್ನಾಗಿರುತ್ತದೆ. ಸ್ತನಗಳು, ಕಾಲಿನಲ್ಲಿ, ಪಾದಗಳಲ್ಲಿ ನೋವು ಇರುತ್ತದೆ. ಕೆಲವೊಮ್ಮೆ ಸ್ತನ ಕ್ಯಾನ್ಸರ್, ಋತುಚಕ್ರದಲ್ಲಿ ವ್ಯತ್ಯಾಸ ಕಾಣಬಹುದು. ಜಗಳಗಂಟಿ, ವ್ಯಭಿಚಾರಿಣಿ, ಆಗಾಗ ಗರ್ಭಪಾತಗಳು ಈ ನಕ್ಷತ್ರದಲ್ಲಿ ಹುಟ್ಟಿದ ಅವರಿಗೆ ಕೆಲವು ಈ ರೀತಿ ತೊಂದರೆಗಳು ಬರುತ್ತೆ. ಇವರು ವಿಶೇಷವಾದಂಥದ್ದು ರೋಹಿಣಿ ನಕ್ಷತ್ರಕ್ಕೆ ಶಾಂತಿ ರೂಪದಲ್ಲಿ ಮಾಡಿಕೊಂಡು ಹೋದರೆ ತುಂಬಾ ಅನುಕೂಲಕರ ಜೀವನ ಇವರು ಮಾಡಬಹುದಂತ ಹೇಳ್ತಾ ಇಲ್ಲಿಗೆ ರೋಹಿಣಿ ನಕ್ಷತ್ರದ ಫಲಗಳು ಮುಕ್ತಾಯವಾಯಿತು. ನಮಸ್ಕಾರ.